ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ EeSanje News. ವೀಕ್ಷಕರೇ, ಕಂಟೆಂಟ್ ಆಧಾರಿತ ಸಿನಿಮಾಗಳು ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ಕೇಳ್ತೀವಿ ನಾವು. ಸೊ ಅಂಥದ್ರಲ್ಲಿ ರವಿಕೆಪ್ರಸಂಗ ಅನ್ನುವಂಥ ಒಂದು ಸಿನಿಮಾವನ್ನು ಸಂತೋಷ್ ಕೊಡಂಕಿರಿ ಅವರು ಬರೆದು ಹಾಗೆಯೇ ನಿರ್ದೇಶನವನ್ನು ಕೂಡ ಮಾಡಿರುವಂಥದ್ದು. ಇದೇ ಫೆಬ್ರವರಿ 16ರಂದು ರವಿಕೆಪ್ರಸಂಗ ಸಿನಿಮಾ ರಿಲೀಸ್ ಆಗುತ್ತೆ. ಈ ಸಿನಿಮಾದ ನಿರ್ದೇಶಕರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರ ಜೊತೆ ಸಿನಿಮಾದ ಬಗ್ಗೆ ಮಾತನಾಡೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಫಸ್ಟ್ ಆಫ್ ಆಲ್ ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ. ನೀವು ನಮ್ಮ ಊರವರಂತೆ. Thank you madam.
ಯಾ, ಖುಷಿ ಆಯಿತು. ಆ್ಯಂಡ್ ಮಂಗಳೂರು ಕಡೆ, ದಕ್ಷಿಣ ಕನ್ನಡ ಕಡೆ ನಡೆಯುವಂತಹ ಸ್ಟೋರಿ ತುಂಬಾ ಇಷ್ಟ ಆಯಿತು ನನಗೂ ನೋಡುವಾಗ. ಸೊ ನೀವು ಈ ಒಂದು ಕತೆ ಹೇಗೆ ಹುಟ್ಕೊಳ್ತು, ಇದರ ಬಗ್ಗೆ ನೀವು ಮಾತನಾಡೋದಾದರೆ, ನಿಮ್ಮ ವೈಫ್ ಕತೆ ಬರೆದಿದ್ರು ಅಂತ ಹೇಳಿದ್ರಿ, ಇದ್ರ ಬಗ್ಗೆ.
ಹೌದು ಹೌದು. ಒಂದಿನ ಶೂಟ್ ಮುಗಿಸಿ ಬರ್ಬೇಕಾದ್ರೆ ಪಾವನ ಹೇಳಿದ್ಲು, ಇಂಥ ಒಂದು ಸ್ಕ್ರಿಪ್ಟ್ ಇದೆ, ಬ್ಲೌಸ್ ತಕೊಂಡು ಒಂದಷ್ಟು ವಿಷಯಗಳಾಗುತ್ತೆ, ಹೊಲ್ದದ್ದು ಸರಿಯಾಗಲ್ಲ. ಅಂದರೆ 100ರಲ್ಲಿ 99 ಜನಕ್ಕೂ ಇದು ಮಾಮೂಲು. ಅದನ್ನು ನಮ್ಮ ಇರ್ಬೋದು, ಅಕ್ಕ ಇರ್ಬೋದು, ಯಾರಾದರೂ ಹೆಣ್ಮಕ್ಳಿಗೆ ನಾರ್ಮಲಿ ಅಂದರೆ ಸರ್ವಿಸ್ ಇಂಡಸ್ಟ್ರಿಯಲ್ಲಿ it is common. Car ಸರ್ವಿಸ್ಗೆ ಕೊಟ್ಟರೆ ಲೇಟ್ ಆಗೋದು, UPS ಸರಿ ಇಲ್ಲ ಅಂತೇಳಿ ಹೇಳಿದರೆ ಒಂದಷ್ಟು ಜಗಳ ಆಗೋದು. ಅಂದರೆ ತಾಲೂಕು ಲೆವೆಲಲ್ಲಿ, ಅಂದರೆ ಮೆಟ್ರೋಪಾಲಿಟನ್ ಸಿಟೀಸಲ್ಲಿ ಅವರಿಗೆ ಪಟ ಪಟ ಆಪ್ಷನ್ ಇರುತ್ತೆ. ತಾಲೂಕು ಲೆವೆಲಲ್ಲಿ ಅದರಲ್ಲೂ ಲೇಡೀಸ್ ಟೈಲರ್ ಹತ್ರ ಹೋಗಬೇಕು ಅಂತ ಹೇಳಿದ್ರೆ it's common. ನಾವು ಹುಟ್ಟಿದಲ್ಲಿಂದ ನಾವು ಅಮ್ಮಂದಿರ್ಬೋದು, ಅಕ್ಕಂದಿರ್ಬೋದು, ಈಗ ಹೆಂಡ್ತಿದಿರ್ಬೋದು, ಅಯ್ಯೋ ಬ್ಲೌಸ್ ಟೈಟು ಲೂಸು ಇಂಥದ್ದೆಲ್ಲ ಕೇಳಿದ್ದೀವಿ. ನಂಗೆ ಟಕ್ ಹೊಳಿತು ಅವಳು ಹೇಳಿದ ತಕ್ಷಣವೇ, ಓ ಸೂಪರ್ ಸಬ್ಜೆಕ್ಟ್ ಅಂತ. ಸೊ ಈ ರೀತಿ ಈ ಸಿನಿಮಾ ಶುರುವಾಯಿತು.
ಸೂಪರ್ ಸರ್. ಇನ್ನು ಎಷ್ಟು ಟೈಮಿಂದ ಇದು ಅಂದರೆ ಶೂಟಿಂಗ್ ಶುರು ಮಾಡಿದ್ರಿ ಆ್ಯಂಡ್ ಎಷ್ಟು ಟೈಮ್ ತಗೊಳ್ತು ಅನ್ನುವಂಥದ್ದು?
ಟೋಟಲ್ ಇದು 1 ವರ್ಷ 3-4 ತಿಂಗಳಾಯಿತು. ಅಂದರೆ ಪ್ರೀ ಪ್ರೊಡಕ್ಷನ್ ವೆರಿ ಬೇಗ ಆಯಿತು. ಲಕ್ಕಿ that ನಾನು ಆ್ಯಸ್ ಎ ನಮ್ಮ ಪ್ರೊಡಕ್ಷನ್ ಹೌಸ್ ಇರೋದ್ರಿಂದ ನಮಗೆ ಟೆಕ್ನಿಕಲಿ ನಾವು ಸ್ಟ್ರಾಂಗ್ ಇದ್ದೀವಿ. ರೆಗ್ಯುಲರ್ ಆ್ಯಡ್ ಫಿಲಮ್ಸ್ ಮಾಡ್ತಾ ಇರ್ತೀವಿ, ಕಾರ್ಪೊರೇಟ್ ಫಿಲಮ್ಸ್ ಮಾಡ್ತಿರ್ತೀವಿ. ಬಟ್ ಈ ಸ್ಕ್ರಿಪ್ಟ್ ಹೇಳಿದ ಮೇಲೆ ಈ ಸ್ಕ್ರಿಪ್ಟನ್ನು ಅವಳೇ ಬರೆದ್ಲು, ಅವಳೇ ಡೈಲಾಗು ಬರೆದ್ಲು. ಮಂಗಳೂರು ಟ್ರೀಟ್ಮೆಂಟೇ ಬೇಕು ಅಂತ ಆಯಿತು. ಊರಲ್ಲೇ, ನಮ್ಮ ಊರಲ್ಲೇ ಸುಳ್ಯದ ಆಸುಪಾಸಲ್ಲೇ ಶೂಟ್ ಮಾಡುವ ಅಂತ ಆಯಿತು. ಸ್ಕ್ರಿಪ್ಟಿಗೆ ಆಪ್ಟಾದ ಲೊಕೇಶನ್ ಸಿಕ್ತು. ಆ್ಯಂಡ್ ಲಕ್ಕಿಲಿ ಸ್ಕ್ರಿಪ್ಟಿಗೆ ಆಪ್ಟಾದ ಆರ್ಟಿಸ್ಟ್ಗಳು ಸಿಕ್ಕಿದ್ರು. ನೀವೇ ನೋಡಿದರೆ ಆ ದಕ್ಷಿಣ ಕನ್ನಡದ ಫೀಲಿಗೆ ಎಲ್ಲರೂ ನಾನು ಫಸ್ಟು thanks ಹೇಳಲೇಬೇಕು ಎಲ್ಲ ಆರ್ಟಿಸ್ಟ್ಗಳಿಗೆ. ಎಲ್ಲ ಬ್ಯುಸಿ ಶೆಡ್ಯೂಲಲ್ಲಿ ಇರಬೇಕಾದ್ರೂ ಈ ಸಿನಿಮಾಕ್ಕೆ ಅದೊಂದು ನೇಚರೇ ನಮಗೆ ಕೂಡಿ ಬಂದಿದ್ದು ಅಂತ ಹೇಳ್ಬೋದು. ಪಟ ಪಟ್ 2 ತಿಂಗಳಲ್ಲಿ ಪ್ರೀ ಪ್ರೊಡಕ್ಷನ್ ಆಯಿತು. ಶೂಟ್ ಹೇಳಿದಂಗೆ ಕಂಪ್ಲೀಟ್ ಮಾಡಿದ್ವಿ. ಆ್ಯಂಡ್ ಚೆನ್ನಾಗಿ ಜನಗಳಿಗೆ ಇಷ್ಟ ಆಗಬಹುದು, ಆಗುತ್ತೆ ಅಂತ ಹೇಳುವ ಭರವಸೆ ಇದೆ.
ಓಕೆ, ಇನ್ನು ಗೀತಾ ಭಾರತಿ ಭಟ್ ಅವರನ್ನು ಚೂಸ್ ಮಾಡಿದ್ರಿ, ಅವರು ಹೀರೋಯಿನ್ ಆಗಿ ಇಲ್ಲಿ ಇರುವಂಥದ್ದು. ಸೊ ನಿಮ್ಮ ಬೇರೆ ಯಾರನ್ನಾದ್ರೂ ಅಪ್ರೋಚ್ ಮಾಡಿದ್ರಾ ಅಥವಾ ಇವರನ್ನೇ ಓಕೆ ಇವರು ಇದಕ್ಕೆ ಮ್ಯಾಚ್ ಆಗ್ತಾರೆ ಅಂತ ನೀವು ಫಿಕ್ಸ್ ಆಗಿದ್ರಾ ಹೀರೋಯಿನ್ಗೆ?
ಅದು ಫಸ್ಟು ಸೆಲೆಕ್ಟ್ ಮಾಡಿದ್ದು ಪಾವನನೇ. ಅಂದರೆ ಈ ಸ್ಕ್ರಿಪ್ಟ್ ಬರೀಬೇಕಾದ್ರೆ ನಮಗೆ ಪ್ಲಸ್ ಸೈಜ್ ಅಂತ ನಾವೇನು ಹೇಳ್ತೇವೆ, ಈ ಸ್ಕ್ರಿಪ್ಟಿಗೆ ಅವರೇ ಬೇಕಿತ್ತು. ಆದ ಕಾರಣ ಗೀತಾ ಭಾರತಿ ಭಟ್ ಅವರಿಗೇ ನಾವು ಅಪ್ರೋಚ್ ಮಾಡಿದ್ವಿ, ಮೀಟ್ ಮಾಡಿದ್ವಿ. ಅವರಿಗೆ ಒನ್ ಲೈನ್ ಹೇಳುವಾಗ ಅವರಿಗೆ ಎಕ್ಸೈಟ್ ಅನಿಸಿತು. ಆ್ಯಂಡ್ ನಾಯಕ ನಟಿಯಾಗಿ ಅವರು ಮೊದಲ ಬಾರಿಗೆ ಆ್ಯಕ್ಟ್ ಮಾಡ್ತಾ ಇರೋದು, ತುಂಬ ಸ್ಕೋಪ್ ಇದೆ. ಪ್ಲಸ್ ಅವರಿಗೆ ನಮ್ಮ ಪ್ರೊಡಕ್ಷನ್ ಪಾಯಿಂಟಲ್ಲಿ ಏನಾಯಿತು, ಎಸ್ ಗೀತಾ ಅವರು ಬಂದರೆ ತುಂಬ ಮುದ್ದು ಪ್ಲಸ್ ಒಂದು ಬ್ಯೂಟಿಫುಲ್ ಆ್ಯಕ್ಟ್ರು ಆ್ಯಂಡ್ ಅವರಿಗೆ ಪಾಪ್ಯುಲಾರಿಟಿ. ಸೊ ಈ ಲೆಕ್ಕದಲ್ಲೂ ನಮಗೆ ಪರ್ಫೆಕ್ಟ್ ಅನಿಸಿತು. ಸೊ ಆದ ಕಾರಣ ನಮಗೆ we don't had any second choice, Geetha is the perfect for us.
ಭಾಷೆ ಕೂಡ ಅವರಿಗೆ ತುಂಬಾನೇ ಈಸಿ ಆಯ್ತಾ?
ಮಂಗಳೂರವರೇ ಅವರು, ನಮ್ಮ ಮೂಡಬಿದ್ರೆ ಈ ಸೈಡ್ ಅವರೇ ಆದ ಕಾರಣ ನಮಗೆ ಮಂಗಳೂರು ಲ್ಯಾಂಗ್ವೇಜು ಅದು ಬೆಸ್ಟ್ ಆಯಿತು.
ಓಕೆ. ಇನ್ನು ಕಥೆಯ ಬಗ್ಗೆ ನಾವು ನೋಡೋದಾದರೆ ತುಂಬಾ ಅದ್ಭುತವಾಗಿದೆ, ಎಲ್ಲಾನು ಇದೆ ಆ ಒಂದು ಕಥೆಯಲ್ಲಿ. ಕಂಟೆಂಟ್ ಆಧಾರಿತ ಸಿನಿಮಾಗಳು ಇತ್ತೀಚೆಗೆ ಕಡಿಮೆ ಆದ್ರೂ ಕೂಡ ಇದು ತುಂಬಾ ಸ್ಪೆಷಲ್ ಅಂತ ಅನ್ಸುತ್ತೆ. ಸೊ ಇದ್ರ ಬಗ್ಗೆ?
ಭಯ ಇದೆ, ಜನರು ಹೇಗೆ ಇದನ್ನು ಎಕ್ಸೆಪ್ಟ್ ಮಾಡ್ತಾರೆ ಅಂತ. ಬಟ್ ಸೇಮ್ ಟೈಮಲ್ಲಿ ಒಂದು ಕಾನ್ಫಿಡೆನ್ಸ್ ಇದೆ, ನಂಬಿಕೆ ಇದೆ, ಭರವಸೆ ಇದೆ. ಅಂದರೆ ಈಗ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳಿಗೂ ತುಂಬ ಪ್ರಾಮುಖ್ಯತೆ ಇದೆ, ಜನರು ಎಕ್ಸೆಪ್ಟ್ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಮೊದಲಾದರೆ ಕಂಟೆಂಟ್ ಓರಿಯೆಂಟೆಡ್ ಅಂದರೆ ಬರೀ ಆರ್ಟ್ ಸಿನಿಮಾ ಈ ಥರ ಇರ್ತಿತ್ತು ಕೆಟಗರಿ. ಬಟ್ ಇವಾಗಿನ ಏರಿಯಾದಲ್ಲಿ ತುಂಬ ಜನರು ಇಷ್ಟಪಡ್ತಾ ಇದ್ದಾರೆ. Because ಅದೇ ಮಾಸು ಅಥವಾ ಅದೇ ಥ್ರಿಲ್ಲು ಅಥವಾ ಏನು ಹೇಳ್ತೇವೆ ಡಾರ್ಕ್ ಸಿನಿಮಾಗಳಿರ್ಬೋದು, ಈ ಥರ ಇರೋದಕ್ಕಿಂತ ಇದು ಏನಾಗುತ್ತೆ, ಕುಟುಂಬ ಸಮೇತ ಒಂದು ಫ್ರೆಶ್ನೆಸ್ ಕೊಡುತ್ತೆ, ಫುಲ್ ಫ್ಯಾಮಿಲಿ ಸೆಟಪ್ಗೆ ಫುಲ್ ಫ್ರೆಶ್ನೆಸ್ ಕೊಡುತ್ತೆ. ಅದರ ಜೊತೆಯಲ್ಲೊಂದು ಸಣ್ಣ ಮೆಸೇಜು, ಅದರ ಜೊತೆಯಲ್ಲಿ ನೀವು ನಗ್ತೀರಿ, ಒಂದು ಸಣ್ಣ ಟಿಯರ್ಸ್ ಎಲ್ಲೋ ಬರುತ್ತೆ, ಒಂದು ಮೆಸೇಜ್ ಅಂಡರ್ಲೈನ್ ಒಂದು ಮೆಸೇಜ್ ಗೊತ್ತಾಗುತ್ತೆ. ಓ, ಬ್ಲೌಸನ್ನು ಹಿಡ್ಕೊಂಡು ಒಂದು ಜೀವನದ ಒಂದು ಮೌಲ್ಯಕ್ಕೆ ಇವರು ಕನೆಕ್ಟ್ ಮಾಡಿದ್ದಾರೆ, ಕನೆಕ್ಟ್ ಆಗುತ್ತೆ ಅಂತ. ನಂಗೊಂದು ನಂಬಿಕೆಯನ್ನು, ಹೆಂಗಸರಂತೂ ಸೂಪರ್ ಇಷ್ಟಪಡ್ತಾರೆ, ಹಾಗೆಯೇ ಗಂಡಸರು ಡಬ್ಬಲ್ ಇಷ್ಟಪಡ್ತಾರೆ. Because ಎಷ್ಟೋ ಹೆಂಗಸರಿಗೆ ಅವರವರು ಸಣ್ಣ ಬ್ಲೌಸ್ ವಿಷಯನೇ ಪ್ರತಿ ಸಲ ಗಂಡಂದರಿಗೆ ಹೇಳೋದು ಮಾಡೋದು ಮಾಡಲ್ಲ, ಅವರವರು ಅಡ್ಜಸ್ಟ್ ಮಾಡ್ಕೊಳ್ತಾರೆ. ಇನ್ನೊಂದು ಎಷ್ಟೋ ಗಂಡಸರು ಅಷ್ಟೇ, ಸಾರಿ ತೆಗೆದು ಬ್ಲೌಸ್ ಹೊಲ್ಸ್ಕೊ ಅಂತ ಹೇಳುವ ಕಾಲ. ಅದರ ಹಿಂದೆ ಅದರ ಒಂದು ಅವರ ಭಾವನೆ ಇದೆ, ಅದರ ಹಿಂದೆ ಆ ಒಂದು ಸಣ್ಣ ಕನಸಿದೆ ಅವ್ರದ್ದು. ಸೊ ಈ ಅವರ ಈಗ ಎಷ್ಟೋ ಸಲ ಹೇಳ್ತೀವಿ, ಹೆಣ್ಣಿನ ಡ್ರೆಸ್ಸಲ್ಲಿ ನಾವು ಇದು ಮಾಡ್ತೀವಿ ಅಂತ ಅವರನ್ನು ಗುರುತಿಸ್ತೀವಿ. ಬಟ್ ಅದು ಎರಡು ಪಾಯಿಂಟಲ್ಲೂ ತೆಕ್ಕೊಳ್ಬೋದು. ಆ ಕನಸು ಏನಿದೆ ಅದನ್ನು ನಾವಿಲ್ಲಿ ತೋರಿಸಿದ್ದೀವಿ.
ಓಕೆ, ನೈಸ್ ಸರ್. ಇನ್ನು ಕೊನೆಯದಾಗಿ 16 ತಾರೀಕಿಗೆ ರಿಲೀಸ್ ಆಗುತ್ತೆ ಸಿನಿಮಾ. ಸೊ ಯಾಕೆ ನೋಡಬೇಕು ಕೊನೆಯದಾಗಿ ವೀಕ್ಷಕರಿಗೆ ಏನು ಹೇಳ್ತೀರಾ ಸಿನಿಮಾ ಬಗ್ಗೆ?
ಅಂದರೆ ಒಬ್ಬ ವೀಕ್ಷಕ ಅಂತ ಸಿನಿಮಾಕ್ಕೆ ಬರೋದು, ಅವನು ಅವನ ಟೈಮ್ ಇನ್ವೆಸ್ಟ್ ಮಾಡ್ತಾನೆ, ಅಮೌಂಟ್ ಇನ್ವೆಸ್ಟ್ ಮಾಡ್ತಾರೆ. ಅದರ ಜೊತೆಗೆ ನನಗೊಂದು 2.5 ಗಂಟೆ 3 ಗಂಟೆ ಫ್ಯಾಮಿಲಿ ಜೊತೆ ಇರ್ಬೋದು ಅಥವಾ ಫ್ರೆಂಡ್ಸ್ ಜೊತೆ ಇರ್ಬೋದು, ಒಂದು ಚಂದ ಆ ಒಂದು ಕ್ಷಣ ಕಳೆಯುವ ಅಂತ ಬರೋದು ಈ ರೆಗ್ಯುಲರ್ ರುಟೀನ್ಸಲ್ಲಿ. ಆವಾಗ ಅವರಿಗೊಂದು ಪಕ್ಕಾ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಬೇಕು. ಅದನ್ನು ನಾವು ಈ ಸಿನಿಮಾ ಅದನ್ನು 100% ಅವರಿಗೆ ಕೊಡೋದ್ರಲ್ಲಿ ನಾವು ಯಶಸ್ವಿ ಆಗ್ತೀವಿ ಅಂತ ಇದೆ. ಅಂದರೆ ಒಂದು ಹೆಣ್ಣು ಮಕ್ಕಳು ಈಗ ಮನೆಯಲ್ಲೇ ಒಂದು ಅಮ್ಮನಿಗ ಅಕ್ಕನಿಗ ಹೆಂಡತಿಗೆ ಇಷ್ಟ ಆದರೆ ಅಷ್ಟೇ, ಅದು ಇದು ಇಷ್ಟ ಆಗಿದೆ ಅಂದರೆ ಎಲ್ಲರೂ ಇಷ್ಟಪಡಲೇಬೇಕು ಫೋರ್ಸ್ಫುಲಿ ಆದರೂ. ಸೊ ಈ ನಿಟ್ಟಿನಲ್ಲಿ ನಾನು ಹೇಳೋದು, ಹೆಣ್ಮಕ್ಳಿಗೆ 100% ಇಷ್ಟ ಆಗುತ್ತೆ. ಆ್ಯಂಡ್ ಪಕ್ಕಾ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಇದೆ ಸಿನಿಮಾದಲ್ಲಿ. ಆ್ಯಕ್ಟ್ರುಗಳು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಟೆಕ್ನಿಕಲಿ ಅದನ್ನು ತುಂಬ ಚಂದವಾಗಿ ಸ್ಕ್ರಿಪ್ಟಿಗೆ ಎಷ್ಟು ಬೇಕೋ ಅಷ್ಟು ಪ್ರೆಸೆಂಟ್ ಮಾಡೋದ್ರಲ್ಲಿ ನಾವು ಒಂದು ಒಳ್ಳೆ ಯಶಸ್ಸು ಕಾಣ್ಬೋದು ಅಂತ ಹೇಳುವ ನಂಬಿಕೆ ಇದೆ. ಆದ ಕಾರಣ ಬಂದವರಿಗೆ ಒಂದು ಏನು ಈ ಸಿನಿಮಾ ನೋಡಿದ್ರೆ ದಕ್ಷಿಣ ಕನ್ನಡದೊಂದು ಊರಿಗೆ ಹೋಗಿ ಒಂದು ತಿಂಗಳಿದ್ದು ಯಾರದೋ ಫ್ರೆಂಡ್ಸ್ ಮನೆಯಲ್ಲಿ ಅವ್ರದ್ದೊಂದಷ್ಟೆಲ್ಲ ಸ್ಟೋರಿಗಳು ನೋಡಿ ಅತ್ತು ಏನು ನೆಗಾಡಿ ಬಂದ ಒಂದು ಕಂಪ್ಲೀಟ್ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. 100% ಜನರು ಇಷ್ಟಪಡ್ತಾರೆ ಅಂತ ನನಗೆ ನಂಬಿಕೆ ಇದೆ ಮೇಡಮ್.
ಓಕೆ, ಧನ್ಯವಾದಗಳು ಸರ್, ಒಳ್ಳೆಯದಾಗಲಿ. Thank you, thank you so much.
Thanks a lot.
Yes, ನೋಡಿದ್ರಲ್ಲ ವೀಕ್ಷಕರೇ, ravikeprasanga ಸಿನಿಮಾ ಫೆಬ್ರವರಿ 16ಕ್ಕೆ ತೆರೆ ಮೇಲೆ ಬರ್ತಾ ಇದೆ. ಸೊ ಕಂಪ್ಲೀಟಾಗಿ ಮಹಿಳೆಯರಿಗಂತೂ ಖಂಡಿತ ಇಷ್ಟ ಆಗೇ ಆಗುತ್ತೆ. ಸೊ ಇದು ನಿರ್ದೇಶಕರ ಮಾತು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ EESanje News.